ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ 8ರ PROMO. ವ್ಯಕ್ತಿಯೊಬ್ಬರಿಗೆ ಸುಶ್ರುತ್ ಮತ್ತು ಸಮಯ ಜೊತೆಯಾಗಿ ಫಿಲಂಗೆ ಹೋಗುವುದು ಇಷ್ಟವಿರಲಿಲ್ಲ. ಕಾರಣ, ಸುಶ್ರುತ್ನ ಹೃದಯದಲ್ಲಿ ಸಮಯ ತುಂಬಿಕೊಂಡಿದ್ದಾಳೆಂದು ಯಾವತ್ತೋ ಅರಿವಾಗಿತ್ತು ಅವರಿಗೆ. ಅವರಿಬ್ಬರ ಮಧ್ಯೆ ಹುಳಿ ಹಿಂಡುವ ಮತ್ತು ಸಿನಿಮಾ ಪ್ರೋಗ್ರಾಮನ್ನು ತಡೆಯುವ ಪ್ಲಾನ್ ಮಾಡುತ್ತಿದ್ದಾರೆ. ಅದರಲ್ಲಿ ಸಫಲರಾಗುತ್ತಾರಾ? ಸಮಯ ಕರೆಗಂಟೆ ಒತ್ತಿದಾಗ ಬಾಗಿಲು ತೆಗೆದವರ ಮುಖದಲ್ಲಿ ಒಂದಿನಿತೂ ಪ್ರಸನ್ನತೆ ಇರಲಿಲ್ಲ. ಅದು ಅವಳಿಗೆ ಬೇಕಾಗಿಯೂ ಇರಲಿಲ್ಲ. ಸುಶ್ರುತ್ ಅದಾಗಲೇ ಮನೆಗೆ ಬಂದಿದ್ದಾನೆಂದು ಸಂದೇಶ ಕಳುಹಿಸಿದ್ದರಿಂದ ಅವನ ರೂಮ್ಗೆ ಓಡಿದಳು. ಚಿಕ್ಕಂದಿನಿಂದಲೂ ಅವನ ರೂಮ್ಗೆ ನೇರವಾಗಿ ಓಡುತ್ತಿದ್ದಳು. ಅದಕ್ಕೆ ಸುಶ್ರುತ್ ಕಡೆಯಿಂದ ಯಾವುದೇ ಅಡೆತಡೆ ಇದ್ದಿರಲಿಲ್ಲ. ತಾನು ತಂದಿದ್ದ ಟಿಕೆಟನ್ನು ಅವನ ಕೈಯಲ್ಲಿಟ್ಟು ಮೌಂಟ್ ಎವರೆಸ್ಟ್ ಏರಿ ಸಾಧನೆ ಮಾಡಿದೆನೇನೋ ಎಂಬಷ್ಟು ಹರ್ಷಪಟ್ಟಿದ್ದಳು ಹುಡುಗಿ. ನಾನಿನ್ನು ಹೊರಡ್ಬೇಕು, ಮನೆಗೆ ಹೋಗ್ತೀನಿ ಎಂದು ಬಂದಷ್ಟೇ ವೇಗವಾಗಿ ಹೊರಟು ಸ್ಟೆಪ್ ಇಳಿಯುತ್ತಿದ್ದಳು. ಆಗಲೇ ಒಂದು ಅನಾಹುತ ಸಂಭವಿಸಿಯೇ ಬಿಟ್ಟಿತ್ತು. ಅವಳಿಗೆ ಎದುರಾಗಿ ಬಂದ ವ್ಯಕ್ತಿ ಬೇಕೆಂದೇ ಅವಳಿಗಡ್ಡ ನಿಂತಾಗ ತುಸು ಸರಿದಿದ್ದಳು. ಆಗಲೇ ಅಲ್ಲಿ ಅಲಂಕಾರಿಕವಾಗಿ ಇಟ್ಟಿದ್ದ ಅತ್ಯಂತ ದುಬಾರಿ ಬೆಲೆಯ ಗಾಜಿನ ಹೂದಾನಿಯೊಂದು ಬಿದ್ದು ಒಡೆದು ಹೋಗಿತ್ತು. ಬೇಕೆಂದೇ ಅವಳಿಗಡ್ಡ ಬಂದ ವ್ಯಕ್ತಿ ಏರು ದನಿಯಲ್ಲಿ, ಅಯ್ಯೋ ಅಯ್ಯೋ, ಅದೇನ್ ಮಾಡ್ಬಿಟ್ಯೇ ನೀನು? ಇದಕ್ಕೆ ಹೇಳೋದು ನಾನು ಹಾದಿ ಬೀದೀಲಿ ಹೋಗೋರನ್ನೆಲ್ಲ ಮನೆ ಒಳಗೆ ಬರೋಕೆ ಬಿಡ್ಬಾರ್ದು ಅಂತ ಎಂದು ಸಿಟ್ಟಿನಿಂದ ಅಬ್ಬರಿಸಿ ಅವಳಿಗೆ ನಾಲ್ಕು ಹೊಡೆಯಬೇಕೆಂದುಕೊಂಡಿದ್ದರು. ಪಾಪ ಹುಡುಗಿಗೆ ತನ್ನ ಕೈ ತಗಲಿದಂತೆ ಆಗಿರಲಿಲ್ಲ. ಆದರೂ ತನ್ನ ಮೇಲೆ ದೂರು ಹಾಕುತ್ತಿದ್ದಾರಲ್ಲ, ಅಲ್ಲದೆ ಹೊಡೆಯಲೆಂದು ಕೈಯೆತ್ತಿ ಬಂದಾಗ ಇಲ್ಲ, ನಾನದನ್ನ ಟಚ್ ಮಾಡಿಲ್ಲ ಎಂದು ಧೈರ್ಯವಾಗಿ ಹೇಳಿದ್ದಳು. ಗಾಜು ಒಡೆದ ಸದ್ದಿಗೆ ಸುಶ್ರುತ್ ಮತ್ತು ಅವನ ತಾಯಿ ಇಬ್ಬರೂ ಅಲ್ಲಿಗೆ ಧಾವಿಸಿ ಬಂದಿದ್ದರು. ನೋಡು ಸುಶ್, ನೀನು ಟ್ರಿಪ್ ಹೋಗಿದ್ದಾಗ ತುಂಬ ಆಸೆಪಟ್ಟು ತಂದಿರೋ ಫ್ಲವರ್ ವೇಸ್ಗೆ ಎಂತಹ ಗತಿ ಬಂತು ಅಂತ. ಮನೆಯಲ್ಲಿ ಯಾರೂ ಅದನ್ನು ಮುಟ್ಬಾರ್ದು ಅಂತ ಕಟ್ಟಪ್ಪಣೆ ಮಾಡಿ 4 ವರ್ಷದಿಂದ ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದನ್ನ ಒಂದೇ ನಿಮಿಷದಲ್ಲಿ ಹಾಳು ಮಾಡಿಬಿಟ್ಲು ಈ ಹುಡುಗಿ. ಇವಳು ಮಾಡಿರೋ ತಪ್ಪಿಗೆ ಅಂತಹದೇ ಇನ್ನೊಂದು ತಂದ್ಕೊಡೋಕೆ ಹೇಳು ಎಂದಾಗ ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ಸುಶ್ರುತ್ ಮುದ್ದು ಮುಖದ ಆ ಹುಡುಗಿಯನ್ನೇ ನೋಡುತ್ತಿದ್ದ. ಆಗ ತಮ್ಮ ಮನೆಗೆ ಬರುವಾಗ ಮೊದಲ ಬಾರಿ ತನ್ನೊಂದಿಗೆ ಫಿಲಂಗೆ ಹೋಗುವ ಖುಷಿಯಿಂದಾಗಿ ಅವಳ ಮುಖ ಮೊರದಗಲದಷ್ಟು ಅರಳಿತ್ತು. ಈಗ ಒಂದೇ ನಿಮಿಷದಲ್ಲಿ ಬಾಡಿ ಬಸವಳಿದು ಕಣ್ಣೀರು ಹಾಕುತ್ತಿದ್ದಾಳಲ್ಲ, ಅವನ ಹೃದಯ ವಿಲವಿಲನೆ ಒದ್ದಾಡಿತು. ಇನ್ನು ತಡಮಾಡಿದರೆ ಟಿಕೆಟ್ ಸಿಕ್ಕಿಯೂ ಫಿಲಂ ನೋಡುವ ಹಾಗಿಲ್ಲ. ತನ್ನ ಮುದ್ದಿನ ಹುಡುಗಿಯ ಆಸೆ ಈಡೇರಿಸಲೇಬೇಕು ಎಂದುಕೊಂಡವನು ತನ್ನ ಹುಡುಗಿಗೋಸ್ಕರ ತನ್ನ ಮನೆಯವರನ್ನೇ ಎದುರು ಹಾಕಿಕೊಳ್ಳುತ್ತಾನಾ ಸುಶ್ರುತ್? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.